ಸರ್ ನಮಸ್ಕಾರ, ಒಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
Bolero maxi truck sir.
ಮಾಡಲು?
ಎರಡು ಸಾವಿರದ ಹದಿನೆಂಟು.
ನೀವು ಓನರಾ ಡೀಲರ್ ಗಾಡಿ?
C owner, single owner.
ಗಾಡೀಲಿ ಎಷ್ಟು ರನ್ ಆಗಿದೆ?
ಗಾಡಿ ಸೆವೆಂಟಿ ಫೈವ್ ತೌಸಂಡ್ ಏನೋ ಓಡಿದೆ ಸರ್.
ಟೈರ್ ಕಂಡೀಷನ್ ಎಷ್ಟಿದೆ?
ಎಲ್ಲ ಫ್ರೆಶ್ ಇದೆ sir, tyre, insurance, F C insurance.
ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ, ಫ್ರೆಶ್ ಆಗಿ ಮಾಡಿರೋದು ಒಂದು ತಿಂಗಳಾಗಿದೆ.
ಗಾಡಿ ಮೇಲೆ ಗಾಡಿ ಮೇಲೆ ಲೋನ್ ಏನಾರು ಐತಾ?
ಹಾಂ, ಐತೆ ಐತೆ.
ಎಷ್ಟಿದೆ ಲೋನು?
ಲೋನ್ ಒಂದು ಫೋರ್ ಲ್ಯಾಕ್ ಇದೆ ಸರ್.
ಕ್ಲೋಸ್ ಮಾಡಿ ಕೊಡ್ತೀರಾ, ಕಂಟಿನ್ಯೂ ಬೇಕಾದ್ರೆ ಕಂಟಿನ್ಯೂ ಕೊಡ್ತೀರಾ?
ಕ್ಲೋಸ್ ಮಾಡ್ಕೊಡ್ತೀನಿ.
ಎಲ್ಲಿ ಗಾಡಿ Location?
Kolar.
ಲೋನ್ ಎಲ್ಲ ಸೇರಿಬಿಟ್ಟು ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ನಾನು ಫುಲ್ ಕ್ಯಾಶ್ ಹೇಳ್ತಾ ಇದ್ದೀನಿ.
ಹ್ಞೂ.
ಲೋನ್ ಕ್ಲಿಯರ್ ಮಾಡ್ಕೊಡ್ತೀನಿ. ಐದು ಎಂಬತ್ತು ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಒಂದು ಐದು ಒಂದು ಹತ್ತು ಹದಿನೈದು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ sir.
Okay sir, video submit ಮಾಡ್ತೀವಿ. ನಮ್ಮ ಚಾನಲ್ ಕಡೆಯಿಂದ ಬಂದು ನಾನು ಆದಷ್ಟು ಕಡಿಮೆ ಮಾಡಿಕೊಡ್ರೆ.
ಹಾಂ, ಆಯ್ತು ಸರ್, ಆಯ್ತು.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತೊಗೋಬೇಕಂದ್ರೂ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ಪೇ ಏನು ಮಾಡೋಕ್ಕೆ ಹೋಗ್ಬೇಡ್ರಿ. ನೇರವಾಗಿ ಗಾಡಿ ಇರುವ ಜಾಗಕ್ಕೆ ಹೋಗಿ ಗಾಡಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ದರೆ ಮಾತ್ರ ಗಾಡಿ ತೊಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ನಾವು ಜವಾಬ್ದಾರಿ ಅಲ್ಲ. ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.